ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾ ಆಶೀರ್ವಾದ, ಬೆಂಬಲ, ಸಹಾಯ ಇರಲಿ. ಎಸ್, ಈ ಸಂಜೆ ನಾನು ಮೂರು ವಿಚಾರಗಳ ಬಗ್ಗೆ ವಿಶ್ಲೇಷಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಎಷ್ಟು ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಒಂದು, ಈಗ ರಾಜಕಾರಣದಲ್ಲಿ ಚರ್ಚೆಯಾಗುತ್ತಿರುವ ಕಣ್ಣೀರಿನ ಬಗ್ಗೆ. ಸೊ ಈ ಕಣ್ಣೀರು ಈ ಒಂದು ಉಪಚುನಾವಣೆಯ ಸಂದರ್ಭದಲ್ಲಿ ಬಳಕೆಯೇನೂ ಆಗ್ತಾ ಇದೆ, ಅದರ ಬಗ್ಗೆ ಚರ್ಚೆಗಳು ನಡೀತಾ ಇವೆ ಕಾಂಗ್ರೆಸ್ ಜೆ ಡಿ ಎಸ್ ನಡುವೆ. ಬಿ ಜೆ ಪಿ ಮಾತ್ರ ಕಣ್ಣೀರಿನ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. This one ಒಂದು ಒನ್ ಪಾರ್ಟ್, ಒಂದು ಸಬ್ಜೆಕ್ಟ್. ಸೊ ಕಣ್ಣೀರು ಯಾವ ರೀತಿ ಕಣ್ಣೀರಿರುತ್ತೆ, ಏನಿರುತ್ತೆ ಅನ್ನೋದು. ಸೊ ಸೆಕೆಂಡ್ ಥಿಂಗ್, ಮುಖ್ಯಮಂತ್ರಿಗಳು ಬಳಸಿದ, ಪ್ರಧಾನಿಗೆ ಬಳಸಿದ ಪುಡಾರಿ ಶಬ್ದ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿ ಜೆ ಪಿಯ ನಾಯಕರುಗಳು Bommai ಸೇರಿದಂತೆ ಮುಖ್ಯಮಂತ್ರಿಗಳ ಮೇಲೆ ವಾಗ್ದಾಳಿ ನಡೆಸಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಬೋಧನೆ ಮಾಡಿದ್ದಾರೆ. ಪ್ರಧಾನಿಯವರಿಗೆ ಹೇಗೆ ಮಾತನಾಡಬೇಕು ಅನ್ನೋದು ಗೊತ್ತಿಲ್ಲ ಅನ್ನುವ ಮಾತನ್ನು ಆಡಿದ್ದಾರೆ. This is second thing. Third thing, ವಕ್ಫ್ಗೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳು ನಡೆಸಿದ ಸಭೆ ಇದು ಬಹಳ ಮುಖ್ಯವಾದ್ದು. ಅವರು ಅಧಿಕಾರಿಗಳನ್ನು ಕರೆದು ಆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ರೈತರಿಗೆ ಯಾರ್ಯಾರಿಗೆ ಕೊಟ್ಟಿದ್ದೀರಿ ವಕ್ಫ್ ಮಂಡಳಿಯಿಂದ, ಆ ಒಂದು ನೋಟಿಸನ್ನು ವಾಪಸ್ ಪಡೆಯೋದು ಮತ್ತು ಪಹಣಿಯಲ್ಲಿ ವಕ್ಫ್ ಅಂತ ಇದ್ದರೆ ಅದನ್ನು ರಿಮೂವ್ ಮಾಡಬೇಕು ಅಂತ. ಇದು ಬಹಳ ಮಹತ್ವದ ಬೆಳವಣಿಗೆ. But I still believe it is a late realisation. ಯಾಕಂದರೆ ಪ್ರತಿದಿನ ಎಲ್ಲ ಕಡೆಯಿಂದಲೂ ಸುದ್ದಿ ಬರ್ತಾ ಇದೆ. ವಕ್ಫ್ ವಕ್ಫ್ ಮಾಧ್ಯಮ ಬೇರೆ ಅದು ಹಿಡ್ಕೊಂಡಿದ್ದೀವಿ, ಬಿ ಜೆ ಪಿ ಹಿಡ್ಕೊಂಡಿದ್ವಿ. ಸ್ವಲ್ಪ ಮೊದಲೇ ರಿಯಾಕ್ಟ್ ಮಾಡಬೇಕಾಗಿತ್ತು, ಗೊತ್ತಿಲ್ಲ. ಬಟ್ ಈ ಸಭೆಗೆ ವಕ್ಫ್ ಸಚಿವರಾದ ಸಾಹೇಬರು ಏನಿದ್ದಾರೆ ಅವರು ಭಾಗವಹಿಸೇ ಇಲ್ಲ. ನಜೀರ್ ಅಹಮದ್ ಖಾನ್ ಅವರು, ಸಾರಿ ಜಮೀರ್ ಅಹಮದ್ ಖಾನ್ ಅವರು, ಅವರು ಭಾಗವಹಿಸೇ ಇಲ್ಲ. ಅವ್ರು ನಾನು ಸೊಂಡೂರಿನಲ್ಲಿದ್ದೆ, ನಾನು ಹೋಗಿಲ್ಲ. ಸರಿಯಾದ ಕ್ರಮ ಅಲ್ಲ, ಅವ್ರು ಭಾಗವಹಿಸಬೇಕಾಗಿತ್ತು. ನಾ ಇಲೆಕ್ಷನ್ ಇದರಲ್ಲಿದ್ದೆ. ಅವರು ಮುಖ್ಯಮಂತ್ರಿಗಳ ಸಭೆಗೆ ಹೋಗದಷ್ಟು ದಾಷ್ಟ್ಯವನ್ನು ಪ್ರದರ್ಶನ ಮಾಡ್ತಿದ್ದಾರಾ? ಆ ಸಂಬಂಧ ಹಾಗಿದೆಯಾ? ಸೊ ಇದ್ರ ಬಗ್ಗೆನೂ ಮಾತಾಡ್ತೀನಿ. ಮುಖ್ಯಮಂತ್ರಿಗಳು ತಮ್ಮ ಸುತ್ತಮುತ್ತಲ ಜನವನ್ನು ಎಂಥವ್ರನ್ನ ಇಟ್ಕೋತಾರೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ಅನಿಸುತ್ತೆ. ಸೊ ಇದರಿಂದಲೇ ನಾವು ಪ್ರಾರಂಭ ಮಾಡೋಣ ಮುಖ್ಯಮಂತ್ರಿಗಳ ಇಸಿ ಅವರ ಸುತ್ತಮುತ್ತಲ ಇರುವ ಜನರು. ಇದುವರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮಸ್ಯೆಗೆ ಸಿಕ್ಕಿ ಹಾಕಿಕೊಂಡಿದ್ದು ತಮ್ಮ ಸುತ್ತಮುತ್ತಲ ಜನರಿಂದ. ಸೊ ಸುತ್ತಮುತ್ತಲಿ ಎಂಥವರನ್ನು ಆಯ್ಕೆ ಮಾಡಿಕೊಳ್ಳಬೇಕು ಅನ್ನುವ ಅರಿವು ಒಬ್ಬ ನಾಯಕನಾದವನಿಗಿರಬೇಕು. ಭಾಳ ಜನ ಬರ್ತಾರೆ, ಬಂದುಬಿಟ್ಟು ನಿಮ್ಮ ಬಿಟ್ಟಿಲ್ಲ, ನೀವು ದೇವಲೋಕದಿಂದ ನೇರವಾಗಿ ಇಳಿದು ಬಂದಿದ್ದೀರಿ, ನೀವು ದೈವ ಅವತಾರ, ನಿಮ್ಮಂತ ಯಾರು ಇಂಥ ಹೊಗಳಿ ತಮ್ಮ ಬೇಳೆ ಬಯಸ್ಕೊಳ್ಳೋ ಜನ ಯಾವಾಗಲೂ ಸುತ್ತಮುತ್ತ ಇರ್ತಾರೆ. ರಾಜಕಾರಣಿಗಳಂತೂ ಎಸ್ಪೆಷಲಿ ಇಂಥ ಜನನೇ ಇರೋದು. ಆದ್ದರಿಂದ ನೀವು ಸುತ್ತಮುತ್ತ ಎಂಥವ್ರನ್ನ ಇಟ್ಕೋಬೇಕು ಅಂತ. ಸೊ ಸಿದ್ದರಾಮಯ್ಯ ತಮ್ಮ ರಾಜಕೀಯ ಬದುಕಿನಲ್ಲಿ ಸುತ್ತಮುತ್ತಲು ಎಂಥವ್ರು ಇಟ್ಕೋಬೇಕು ಅನ್ನೋದರಲ್ಲೇ ಎಡವುತ್ತಾ ಹೋಗಿದ್ದಾರೆ ಮತ್ತು ತೊಂದರೆಯನ್ನು ಅನುಭವಿಸಿದ್ದಾರೆ. ಅವರು ಒಳಗಡೆ ಒಂಥರ ಒಂದು ಉಡಾಫೆತನ ಇರೋದಕ್ಕೆ ಕಾರಣ ಅನ್ಸುತ್ತೆ. ಯಾರ್ಯಾರನ್ನೂ ಹತ್ರ ಬಿಟ್ಕೊಳ್ಬಾರ್ದು ಅನ್ನೋದು ಅವ್ರಿಗೆ ಗೊತ್ತಿರಬೇಕು. ಅವ್ರಿಗೆ ಸಮಸ್ಯೆಯನ್ನು ಸೃಷ್ಟಿಸಿದವರು ನೋಡಿ. ಸೊ ಅದನ್ನು ನೋಡಿದರೆ, ಆ ಮುಖಗಳು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಗೊತ್ತಿರಬೇಕು ಒಬ್ಬ ರಾಜಕಾರಣಿ ಆದವರಿಗೆ ಯಾರನ್ನು ಎಲ್ಲಿಡಬೇಕು. ಅದು ಇಲ್ಲದಿದ್ದರೆ ಸಮಸ್ಯೆ ಪ್ರಾರಂಭ ಆಗುತ್ತೆ ಅಲ್ವಾ. ಈಗ ಭೈರತಿ ಸುರೇಶ್ ಬಗ್ಗೆ ಏನೇನೋ ಆರೋಪಗಳು ಬರ್ತಿವೆ. ಸೊ ಮೈಸೂರಿಗೆ ಬಂದರು ಯಾವುದೇ ಎತ್ಗಳು ರಾಜಕೀಯವಾಗಿ ಆರೋಪ ಮಾಡ್ತಾರೆ, ಇಲ್ಲ ಅಂತ ಅಲ್ಲ. ಬಟ್ ನೀವು ಆಯ್ಕೆ ಮಾಡಬೇಕಾದ್ರೆ ಯಾರ ಯೋಗ್ಯತೆ ಏನು ಅನ್ನೋದು ಗೊತ್ತಿರಬೇಕು. ಈಗ ಜಮೀರ್ ಅಹಮದ್ ಖಾನ್ ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಿದ್ದಾರೆ. ಅದರ ಜೊತೆಗೆ ಈ ಕಾಂಗ್ರೆಸ್ನಲ್ಲಿ ಈ ಯಾವ ಈ ಪೋರ್ಟ್ಫೋಲಿಯೋ ಹಂಚಿಕೆಯಲ್ಲೂ ಕೂಡ ಯಾರ್ಯಾರಿಗೆ ಯಾವ್ದ್ಯಾವುದೋ ಖಾತೆ ಕೊಟ್ಬಿಟ್ಟು ಸಮಸ್ಯೆ ಆಗಿದೆ. ಸೊ ಒಂದು ಸೆಕೆಂಡ್ ಥಿಂಗ್, ಪುಡಾರಿ ಅನ್ನುವ ಶಬ್ದದ ಬಳಕೆ ಬಿ ಜೆ ಪಿಯವರು ಸಿದ್ದರಾಮಯ್ಯ ಅಟ್ಯಾಕ್ ಮಾಡಿದ್ದಾರೆ. ಪುಡಾರಿ ಅನ್ನುವ ಶಬ್ದ ಏನಿದೆ ಅದು ಮೂಲಭೂತವಾಗಿ ಅದು ಮರಾಠಿ ಶಬ್ದ. ಸೊ ಮಡ ಮರಾಠಿಯಲ್ಲಿ ಪುಡಾರಿ ಅನ್ನೋದನ್ನು ಬಳಸೋದು ಜಾಸ್ತಿ. ಪುಡಾರಿ ಅನ್ನುವುದು ರಾಜಕಾರಣಿ ಅಂತ, ಆದರೆ ಗೌರವಾನ್ವಿತ ರಾಜಕಾರಣಿ ಅನ್ನೋದು ಒಂದು ಶಬ್ದ ಇದೆಯಲ್ಲ, ಅದು ಬಳಕೆಯ ಮೂಲಕ ಅರ್ಥವನ್ನು ಪಡ್ಕೋತಾ ಹೋಗುತ್ತೆ. ಒಂದು ಶಬ್ದದ ಮೂಲ ಅರ್ಥ ಏನೇ ಆಗಲಿ ಅದನ್ನು ಬಳಸ್ತಾ ಬಳಸ್ತಾ ಯಾವ ಉದ್ದೇಶಕ್ಕಾಗಿ ಆ ಶಬ್ದವನ್ನು ಬಳಸ್ತೇವೋ ಅದು ಹೊಸ ಅರ್ಥಗಳನ್ನು ಕೊಡ್ತಾ ಹೋಗುತ್ತೆ. ಪುಡಾರಿ ಅನ್ನುವುದೇನಿದೆ ಅದೊಂಥರ ಮೂರನೇ ದರ್ಜೆಯ ರಾಜಕಾರಣಿ ಅನ್ನುವ ಅರ್ಥ, ಥರ್ಡ್ ರೇಟ್ ಪೊಲಿಟಿಷಿಯನ್ ಅನ್ನುವ ರೀತಿಯಲ್ಲಿ. ಸೊ ಈ ಶಬ್ದವನ್ನು ಮುಖ್ಯಮಂತ್ರಿಗಳ ಟ್ವೀಟ್ನಲ್ಲಿ ಬಳಸಲಾಗಿದೆ. ಸೊ ಪುಡ ಆದರೆ ನೀವೇ ಪುಡಾರಿ ಅಂತ ಹೇಳಿಲ್ಲ, ನೀವು ಪುಡಾರಿಯಂತೆ ವರ್ತಿಸುತ್ತಿದ್ದೀರಿ ಅಂತ. ಇವೆರಡರ ನಡುವೆ ವ್ಯತ್ಯಾಸ. ಒಬ್ಬ ಪುಡಾರಿ, ನೀನೊಬ್ಬ ಪುಡಾರಿ ಅನ್ನೋದು ಬೇರೆ, ನೀವು ಪುಡಾರಿಯಂತೆ ವರ್ತಿಸುತ್ತಿದ್ದೀರಿ ಅನ್ನೋದು ಬೇರೆ. ಅಂದರೆ ನೀವು ಸಂಪೂರ್ಣವಾಗಿ ಪುಡಾರಿ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಬಟ್ ನಿಮ್ಮ ವರ್ತನೆ ಆ ದಿಸೆಯಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಿದೆ. ಸೊ ಈ ಮುಖ್ಯಮಂತ್ರಿಗಳ ಈ ಹೇಳಿಕೆಯ ಬಗ್ಗೆ ಬಿ ಜೆ ಪಿ ನಾಯಕರು ಬುದ್ಧಿವಾದ ಹೇಳಿದ್ದಾರೆ.
ಪ್ರಧಾನಿ ಅವರ ಬಗ್ಗೆ ಹೇಗೆ ಮಾತನಾಡಬೇಕು ಅನ್ನೋದು ಸಿದ್ದರಾಮಯ್ಯನವರಿಗೆ ಗೊತ್ತಾಗಬೇಕಾಗಿತ್ತು, ದುರದೃಷ್ಟಕರ ಗೊತ್ತಾಗಿಲ್ಲ ಅನ್ನುವ ಮಾತನ್ನು ಹೇಳಿದ್ದಾರೆ ಕೆಲವರು. ಸೊ ಅದರ ಜೊತೆಗೆ ಇದು ಒಕ್ಕೂಟ ವ್ಯವಸ್ಥೆಯ ಮೇಲೆ ಯು ಸಿ that ಪರಿಣಾಮ ಬೀರುತ್ತೆ ಅಂತ ಇನ್ನೊಬ್ಬರು ಯಾರೋ ಹೇಳಿದ್ದಾರೆ. ಒಕ್ಕೂಟ ವ್ಯವಸ್ಥೆಯನ್ನು ನಾಶಪಡಿಸ್ತಾ ಇರೋದೇ ಬಿ ಜೆ ಪಿ ಸರ್ಕಾರ ಒಂದು. ಎರಡನೇದಾಗಿ, ಇಂತಹ ಇಡೀ ಭಾರತೀಯ ರಾಜಕಾರಣದಲ್ಲಿ ಯು ಸಿ ಮಾತನ್ನ ಅತಿ ಕೆಳದರ್ಜೆಗೆ ತಂದಿದ್ದೇ ಬಿ ಜೆ ಪಿ. ಅನುಮಾನನೇ ಬೇಕಾ? ಮೊದಲ ಬಹಳಷ್ಟು ನಾಯಕರುಗಳು ನೋಡಿದ್ವಿ, ಗೌರವಾನ್ವಿತವಾಗಿ ಮಾತನಾಡ್ತಾ ಇದ್ರು. ಆದರೆ ಬಿ ಜೆ ಪಿ ಇಡೀ ರಾಜಕೀಯ ಚರ್ಚೆಗಳನ್ನು ತಂದು ಚಿರಂಡಿಗೆ ಹಾಕಿ ಮುಗಿಸು ಆಗ್ಬಿಟ್ಟಿದೆ. ಅವರ ಶಿಷ್ಯರು ಒಬ್ಬೊಬ್ಬರು ಏನೇನು ಮಾತಾಡ್ತಾರೆ ಅಂತ ಕೇಳಿದರೆ ಮೈಯೆಲ್ಲ ಉರಿಯುತ್ತೆ. ಅವರು ಬೆಂಕಿ ಹೆಚ್ಚೋದು, ಮಾತನಾಡೋದು, ಅದ್ರ ಬಗ್ಗೆ ಯಾರು ಪ್ರಧಾನಿಗಳು ಮಾತಾಡಲ್ಲ. ಸೊ ಇಂಥ ವಾತಾವರಣವನ್ನು ಸೃಷ್ಟಿಸಿದ ಮೇಲೆ ಈಗ ನಿಮಗೆ ನೋವಾದರೆ ಪುಡಾರಿ ಅಂತ ಹೇಳ್ಬಿಟ್ಟಿದ್ದಾರೆ, ಹೇಳಬಾರ್ದಾಗಿತ್ತು, ಗೌರವ ಕೊಡಬೇಕಾಗಿತ್ತು. ಗೌರವ ಅಪೇಕ್ಷಿಸಿ ಪಡೆಯುವುದಂತಲ್ಲ. ಗೌರವ ಅನ್ನೋದು it is not purchasable commodity. ಗೌರವ ಬರುವುದು ನಮ್ಮ ನಡವಳಿಕೆಯಿಂದ, ನಾವು ಹೇಗೆ ನಡ್ಕೋತೀವಿ ಅಂತ. ಸೊ ಪ್ರಧಾನಿ ಹುದ್ದೆ ಗೌರವವನ್ನು ಉಳಿಸ್ಬೇಕಾದ್ದು ಮೋದಿಯವರ ಕೆಲಸ. ಅವರು ಪ್ರತಿಪಕ್ಷಗಳ ಮೇಲೆ ನಡೆಸುವ ದಾಳಿಗಳನ್ನು, ಮಾತ್ರ ದಾಳಿಯನ್ನು ಗಳಿಸಿದರೆ, ಗಮನಿಸಿದರೆ ಇವರು ಪ್ರಧಾನಿನ ಅನ್ಸೋಕೆ ಶುರುವಾಗುತ್ತೆ. ಒಂದು ಚುನಾವಣಾ ಭಾಷಣಕ್ಕೂ ಉಳಿದ ವಿಚಾರಗಳಿಗೆ ಅವರು ನೀಡುವ ಪ್ರತಿಕ್ರಿಯೆಗಳು ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ. ಆದರೆ ಸಿದ್ದರಾಮಯ್ಯನವರು ಎತ್ತಿರುವ ಪ್ರಶ್ನೆಗಳೇನಿದೆ ಅದರಲ್ಲಿ ಪುಡಾರಿ ಅನ್ನುವ ಶಬ್ದನೋ ಇನ್ನೊಂದು ಬಿಟ್ಬಿಡಿ, ಉಳಿದು ಆರ್ಥಿಕತೆಯ ಬಗ್ಗೆ ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಲ್ವಾ? ಅದನ್ನ ಈ ಪ್ರಹ್ಲಾದ್ ಜೋಶಿ ಇನ್ನೊಬ್ಬರು ಮತ್ತೊಬ್ರು ಕೂಡ ಕಾಂಗ್ರೆಸ್ ಏ ಅಯೋಗ್ಯ ಕಾಂಗ್ರೆಸ್ ಅದು, ಅವರೆಲ್ಲ ಕಳ್ಳರು ಸುಳ್ರು, ತಾವೊಬ್ಬರು ಯೋಗ್ಯರು, ಬೇರೆಯವನು ಕಳ್ಳರು ಅನ್ನುವ ಮೂಲಕ ತಮ್ಮ ಕಳ್ಳತನವನ್ನು ಮುಚ್ಚಿಕೊಳ್ಳುವಂತ. ಸೊ ಅದರಿಂದ ಇಡೀ ರಾಜಕಾರಣವನ್ನ ಈ ಮಟ್ಟಕ್ಕೆ ತಂದ ಕೀರ್ತಿ ಬಿಜೆಪಿಗೆ ಸಲ್ಲಬೇಕು, ಅನುಮಾನ ಬೇಕಾಗಿಲ್ಲ. ಚರ್ಚೆಯ ಗುಣಮಟ್ಟ ಕುಸಿದು ಹೋಗಿದೆ, ಗಂಭೀರವಾಗಿ ಯಾರೂ ಚರ್ಚೆ ಮಾಡಲ್ಲ. ಅದು ಈ ಉತ್ತರ ಭಾರತ ರಾಜಕಾರಣದ ಗುಣಧರ್ಮ. ಅದು ಅವ್ರು ಯಾವುದನ್ನು ಗಂಭೀರವಾಗಿ ಮಾತಾಡ, ಯಾಕಂದ್ರೆ ಗಂಭೀರವಾಗಿ ಓದಿರಲ್ಲ, ಪುಸ್ತಕಗಳು ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ, ಯಾವ ವಿಚಾರನೂ ಗೊತ್ತಿಲ್ಲ. ಈ ಉತ್ತರ ಭಾರತ ಈ ಕಡೆ ರಾಜಕಾರಣಿಗಳಿಗೆ ಹಾಗೆ. ಎನಿವೆ ಇದು ಒಂದು ವಿಚಾರ. ಎರಡನೇ ಕಣ್ಣೀರಿನ ಬಗ್ಗೆ ಬರೋಣ. I will come to the ಕಣ್ಣೀರು, ದುಃಖ. ಕಣ್ಣೀರಿನೆಲ್ಲ ಹಲವು ರೀತಿ ಇದೆ. ಇವತ್ತು ಅದಕ್ಕೆ ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವಂತಹ ನಮ್ಮ ನಮ್ಮವರೇ ಆದ ಮಾಜಿ ಮುಖ್ಯಮಂತ್ರಿಗಳು ಆದ ಕುಮಾರಸ್ವಾಮಿಯವರು ನೀಡಲು ಹೇಳಿಕೆ, ಯಾರಿಗೆ ಹೃದಯ ಇದೆಯೋ ಅವರಿಗೆ ಕಣ್ಣೀರು ಬರುತ್ತೆ, ಕಟುಕರಿಗೆ ಕಣ್ಣೀರು ಬರಲ್ಲ.
ರಕ್ತ ಕಂಡ್ರೆ ಇಷ್ಟ, ಇಂಥ ಶಬ್ದಗಳನ್ನು ಅವರು ಬಳಸಿದ್ದಾರೆ. ಆ ಮೂಲಕ ಅವರು ಕಾಂಗ್ರೆಸ್ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ತಮ್ಮ ತಮ್ಮ ವರ್ತನೆಯನ್ನು ಅವರು ಸಮರ್ಥಿಸಿಕೊಂಡಿದ್ದಾರೆ. ಅಂದರೆ ತಾವೆಲ್ಲ ಅಳುವುದು ಏನಿದೆ, Devegowda ರು ಎಷ್ಟೋ ಸಂದರ್ಭದಲ್ಲಿ ಹತ್ತಿದ್ದಾರೆ, ಅದು ಪರಂಪರೆಯಿಂದ ಮುಂದುವರೆದು ಬಂದುಬಿಟ್ಟು ಸನ್ಮಾನ್ಯ ಕುಮಾರಣ್ಣಿಗೆ ಬಂದಿತ್ತು, ಈ ನಿಖಿಲ್ಗೆ ಬಂದಿತ್ತು. ಸೊ ಇದೇ ಮಾತನ್ನು ಕಾಂಗ್ರೆಸ್ನ ಕೆಲವು ನಾಚ ನಾಯಕರುಗಳು ಹೇಳಿದ್ದಾರೆ. ಇವನ್ ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿ ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಅಂದರೆ ಅಳುವುದು ಅವ್ರಿಗೊಂದು ಸಂಪ್ರದಾಯ, ಅಳ್ತಾ ಇರ್ತಾರೆ ಯಾವಾಗಲೂ ಅನ್ನೋ ಮಾತು. ಸೊ ಅಳುವಿನಲ್ಲಿ ಹಲವು ರೀತಿ ಇದೆ. ನಿಖಿಲ್ ಕಣ್ಣೀರು ಯಾವ ರೀತಿ ಇದೋ ಗೊತ್ತಿಲ್ಲ ನನಗೆ, ಕುಮಾರಸ್ವಾಮಿ ಕಣ್ಣೀರು ಯಾವ ರೀತಿಯೋ ಗೊತ್ತಿಲ್ಲ. ಅವರಿಗೆ ಹೃದಯ ಕರಗಿ ಹೋಗಿದೆಯಂತೆ. ಹೃದಯ ಕರಗಬಾರದು. ಹೃದಯ ಕರಗ ತಕ್ಷಣ ಹಾರ್ಟ್ ಸಮಸ್ಯೆಗಳು ಉಂಟಾಗ್ತವೆ. ಸೊ ನಾವು ಅದರಿಂದ ಜಾಸ್ತಿ ಹೃದಯ ಕರಗಬಾರ್ದು, ಹೃದಯ ಗಟ್ಟಿ ಇರಬೇಕು. ಯಾಕಂದರೆ ನಾವೆಲ್ಲ ನಮ್ಮ ಬದುಕಿನಲ್ಲಿ ಹಲವು ರೀತಿಯ ಆಘಾತಗಳಿಗೆ ಒಳಗಾಗಿರ್ತೀವಿ. ಆದ್ದರಿಂದ ಸೊ ಹೃದಯವನ್ನು ಗಟ್ಟಿ ಇಟ್ಕೋಬೇಕು. ಆದರೆ ನೀವು ಹೇಳ್ತೀನಿ, ಯಾರ ಹೃದಯ ಮರುಗುತ್ತೋ ಅವರು ತಮ್ಮ ವರ್ತನೆಯ ಮೂಲಕ ತೋರಿಸ್ಬೇಕು ಅಂತ. ಕುಮಾರಸ್ವಾಮಿಯವರು ಕಣ್ಣೀರು ಹಾಕ್ತಾ ಏನು ಬಂದರು, ಅವರು ಯಾಕೆ ಕಣ್ಣೀರು ಹಾಕಿದ್ರು? ಸಾಮಾಜಿಕ ಬದುಕಿಗೂ ಅವರ ಕಣ್ಣೀರಿಗೂ ಸಮ. ಅವ್ರು ಹೇಳಿದ್ರೆ ನಾನು ಈ ಈ ನಾಡಿನ ಜನರನ್ನ ನೋವು ದುಃಖ ನೋಡಿ ಕಣ್ಣೀರು ಹಾಕ್ತೀನಿ. ಆದರೆ ಭಾಳ ಸಂದರ್ಭದಲ್ಲಿ ಅವರು ಕಣ್ಣೀರು ಹಾಕುವಾಗ ನನಗೆ ಎರಡು ಬಾರಿಗಿಂತ ಹೆಚ್ಚು ಹೃದಯದ ಆಪರೇಷನ್ ಆಗಿದೆ, ಇನ್ನೊಂದಾಗಿದೆ, ಈ ರೀತಿ Devegowda ರ ಕುಟುಂಬವನ್ನು ಎಲ್ಲರೂ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ಕಣ್ಣೀರು ಹಾಕ್ತಾರೆ. ಈ ನಿಖಿಲ್ ಕಣ್ಣೀರು ಹಾಕಿದ್ದು ಜನರಿಗೆ ಸಂಬಂಧಪಟ್ಟಿದ್ದು, ಯಾರಿಗೆ ಸಂಬಂಧಪಟ್ಟಿದ್ದು? ನಿಖಿಲ್ ಹೇಳಿದ್ದೇನು, ನನ್ನನ್ನು ಎರಡು ಬಾರಿ ಸೋಲಿಸಿದ್ದೀರಿ, ದುಃಖ ಆಗುತ್ತೆ, ಎಸ್, ಈಗಲಾದರೂ ನನ್ನ ಕೈ ಬಿಡಬೇಡಿ ಅಂತ ಕಣ್ಣೀರು ಹಾಕಿದ್ದಾರೆ. ಅದು ಸಾರ್ವಜನಿಕ ಸಾಮಾನ್ಯ ಮತದಾರರಿಗೂ ಈ ದೇಶದ ಈ ರಾಜ್ಯದ ಜನರಿಗೂ ಏನು ಸಂಬಂಧ? ಇದು ವೈಯಕ್ತಿಕ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ತನ್ನ ವೈಯಕ್ತಿಕ ನೋವಿಗೆ ಕಣ್ಣೀರು ಹಾಕ್ಬಿಟ್ಟು ನಾನು ಸಮಾಜಕ್ಕಾಗಿ ಕಣ್ಣೀರು ಹಾಕ್ತಿದ್ದೀನಿ ಅಂತಂದರೆ ಅದು ಮೂರ್ಖತನ. ಅದು ನಮ್ಮ ವರ್ತನೆಯ ಮೂಲಕ ನಾವು ಸಾಬೀತು ಮಾಡಬೇಕು, ಇನ್ನೇನೋ ಅಲ್ಲ. ನಾವು ಯಾವುದಕ್ಕೆ ಸ್ಪಂದಿಸುತ್ತೇವೆ ಅನ್ನೋದು ಇದೆಯಲ್ಲ, ಅದು ನಮ್ಮ ವರ್ತನೆಯಲ್ಲಿ ಕಾಣಬೇಕು. ಇಂಥವ್ರ ಸಲುವಾಗಿ ಸ್ಪಂದಿಸ್ತೀವಿ. ನಾನೀಗ ದಲಿತರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಸ್ಪಂದಿಸ್ತೇನೆ ಅನ್ನೋದನ್ನು ನನ್ನ ಮಾತಿನ ಮೂಲಕ, ಇನ್ನೊಂದ್ರ ಮೂಲಕ ನಾನು ವ್ಯಕ್ತಪಡಿಸ್ತೀನಿ. I with them ಅಂತ ಹೇಳ್ತೀನಿ. ಹಾಗೇನೆ ಅಧಿಕಾರ ಇರುವವರು ತಮ್ಮ ಅಧಿಕಾರ ಅವಧಿಯಲ್ಲಿ ಅವರಿಗೆ ಏನು ಮಾಡಿದ್ದೀವಿ ಅಂತ ಹೇಳ್ಬೇಕು ಹೊರತು ಕಣ್ಣೀರು ಹಾಕ್ಬಿಟ್ಟು ಎಲ್ಲ ಮುಗಿದು ಇಲೆಕ್ಷನ್ ಬಂದ್ಮೇಲೆ ಕಣ್ಣೀರು ಹಾಕ್ಬಿಟ್ಟು ಸೊ ಅದನ್ನು ನಾವು ಹೇಗೆ ಇದು ಮಾಡೋದು? ಇದು ಮೊಸಳೆ ಕಣ್ಣೀರು ಅಥವಾ ಜನರ ಸಲುವಾಗಿ ಹಾಕಿದ ಕಣ್ಣೀರು ಅಂತ ಹೇಗೆ ತಿಳ್ಕೊಳ್ಳೋದು ಅಲ್ವಾ? ಸೊ ಅದನ್ನು ಪ್ರೂವ್ ಮಾಡೋದು ಹೇಗೆ?
ಇದು ಸಮಸ್ಯೆ ಆಗಿರೋದು. ಆದ್ದರಿಂದ ರಾಜಕಾರಣಿಗಳ ಮೇಲೆ ಜನರಿಗೆ ನಂಬಿಕೆ ಹೊರಟೆ ಹೋಗಿದೆ ಈ ಕಾಲದಲ್ಲಿ. ಯಾವೊಬ್ಬ ರಾಜಕಾರಣಿಯನ್ನು ಕೂಡ ನಂಬುವ ಸ್ಥಿತಿ ಇಲ್ಲವೇ ಇಲ್ಲ. ಅದು ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು. ಅವರು ಅಧಿಕಾರಕ್ಕಾಗಿ ಏನನ್ನೂ ಮಾಡುವುದಕ್ಕೆ ಹೇಸೋದಿಲ್ಲ, ಸುಳ್ಳು ಹೇಳೋದಕ್ಕೆ ಹೇಸೋದಿಲ್ಲ ಅಲ್ವಾ? ಯಾಕೆಂದರೆ ನೀವು ಈ ಸುಳ್ಳು ಹೇಳುವವನು ಮೊದಲು ಹೇಳುವ ಮಾತೇ ನಾನು ಪ್ರಾಮಾಣಿಕ ಅಂತ, ಅದೇ ಸುಳ್ಳು. ನೀವು ರಾಜಕಾರಣಿಗಳನ್ನ ಕರೆದು ಕೂತ್ಕೊಂಡು ಕೇಳಿ, ನಿಮ್ಮ ದೌರ್ಬಲ್ಯ ಏನು ಅಂತ ಕೇಳಿದರೆ ಅವ್ರು ಹೇಳೋದು ಒಂದೇ, ಸ್ವಲ್ಪ ಸುಳ್ಳು ಹೇಳೋ ದೌರ್ಬಲ್ಯ ಇದೆ ಸರ್, ಇಲೆಕ್ಷನ್ಗೆ ನಿಂತಿರ್ತೀವಲ್ಲ ಸ್ವಲ್ಪ ಸುಳ್ಳು ಹೇಳ್ತೀವಿ, ಚುನಾವಣಾ ಭಾಷಣದಲ್ಲಿ ಸುಳ್ಳು ಹೇಳ್ತೀವಿ, ಇನ್ನೊಂದು ಸುಳ್ಳು ಮುಗಿದೋಯ್ತಲ್ವಾ. ಅವರು ಸುಳ್ಳು ವ್ಯಕ್ತಿತ್ವದ ಭಾಗ ಆಗಿದ್ದರೆ ಏನು ಮಾಡೋಕ್ಕಾಗತ್ತೆ? ಅದರಿಂದ ನಾವು ಈ ಸು ಸುಳ್ಳನ್ನು ಇದು ಮಾಡ್ತಾ ಹೋಗ್ಬೋದು. ಬಿ ಜೆ ಪಿ ಸುಳ್ಳು, ಕಾಂಗ್ರೆಸ್ ಸುಳ್ಳು, ಇಲೆಕ್ಷನ್ ಟೈಮಿಗೆ ಕೊಡೋ ಸುಳ್ಳು, ಕಣ್ಣೀರು ಹಾಕೋದು, ಯಾವ ಕಣ್ಣೀರು ಹಾಕೋದು ಬಿಡೋದು ಅಲ್ರಿ. ನನಗೆ ನನಗನ್ಸೋದು ಏನು ಗೊತ್ತಾ, ಯು ಸಿ ಕರ್ನಾಟಕದ ಜನ Devegowda ರ ಫ್ಯಾಮಿಲಿಯನ್ನು ಅಷ್ಟು ಪ್ರೀತಿಸಿದ್ದಾರೆ. Devegowda ರು ಪ್ರಧಾನಿಯಾದಾಗ ಎಲ್ಲರೂ ಸಂತೋಷ ಪಟ್ಟಿದ್ದೀವಿ ನಾವು. ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡಿದಾಗ ಗ್ರಾಮ ವಾಸ್ತವ್ಯ ಅಂತ ಶ್ಲಾಘಿಸಿದ್ದೀವಿ. ನೀವು ಕರ್ನಾಟಕದ ಜನ ಎಲ್ಲ ಕೊಟ್ಟರು ಅಳ್ತಿರಲ್ವಪ್ಪ, ಅಳುವುದು ನಿಮ್ಮ ದೌರ್ಬಲ್ಯ. ನಾವು ಎಲ್ಲವನ್ನ ನಿಮಗೆ ಕೊಟ್ಟು ನಿಮ್ಮನ್ನು ಪ್ರೀತಿಸಿ ಎಲ್ಲ ಮಾತನಾಡಿದ್ಮೇಲೆ ನೀವು ಕಣ್ಣೀರು ಹಾಕಿದ್ರೆ ಏನು ಬೆಲೆ ಅದಕ್ಕೆ? ನೀವು ಇಷ್ಟು ದುರ್ಬಲರ? ಆ ಕಣ್ಣೀರು ಹಾಕಿ ಜನರ ಸಿಂಪತಿ ಪಡಿತೀವಿ ಅಂತ ಅನ್ನೋದು ಬಹುದೊಡ್ಡ ದ್ರೋಹ. ಕರ್ನಾಟಕದ ಜನ ಎಲ್ಲವನ್ನ ನಿಮಗೆ ಮಾಡಿದ್ದಾರೆ, ನಿಮ್ಮನ್ನು ಪ್ರೀತಿಸಿದ್ದಾರೆ, ಇನ್ನೂ ಪ್ರೀತಿಸ್ತಾರೆ. ಹಾಗೇನೆ ನೀವು ಈ ಒಂದು ಪ್ರಾದೇಶಿಕ ಪಕ್ಷವನ್ನು ಕನ್ನಡ ನಾಡಿಗಾಗಿ ಉಳಿಸ್ಕೊಂಡಿದ್ರೆ, ಕನ್ನಡ ಸಂಸ್ಕೃತಿ ಪರಂಪರೆಗಾಗಿ ಉಳಿಸ್ಕೊಂಡಿದ್ರೆ ಬಂದು ನಿಮ್ಮ ಕಾಲು ಹಿಡಿತಿದ್ವಿ. ಆದರೆ ನೀವು ಈ ಕಾ ಜೆ ಡಿ ಎಸ್ ಅನ್ನೋ ಪಕ್ಷವನ್ನು ಉಳಿಸಿಕೊಂಡಿದ್ದು ನಿಮ್ಮ ಕುಟುಂಬ ಮತ್ತು ಸುತ್ತಮುತ್ತಲು ಇರುವವರ ಅಧಿಕಾರಕ್ಕಾಗಿ. ಮತ್ತೆ ಕಣ್ಣೀರು ಹಾಕ್ತೀರಾ? ಎಲ್ಲಿ ಮತ್ತು ಅದು ಡಿಫೆಂಡ್ ಬೇರೆ. ಯಾರಿಗೆ ಹೃದಯ ಇದೆಯೋ ಅವರಿಗೆ ಕಣ್ಣೀರು ಬರುತ್ತದೆ. ಯಾವೊಬ್ಬ ರಾಜಕಾರಣಿಯು ಹೃದಯವಂತ ಇಲ್ದಿರೋ ಕಾಲಘಟ್ಟ ಇದು. ಪರ್ಸಂಟೇಜ್ ಕಾಲ, ಕಾಸು ಹೊಡೆಯೋ ಕಾಲ, ದುಡ್ಡು ಹೊಡ್ಕೊಂಡು ಹೋಗೋ ಕಾಲ, ರಾಜಕೀಯ ಆ ಹಂತಕ್ಕೆ ಬಂದಿದೆ. ಮತ್ತೆ ಜನರಿಗೆ ಮತ್ತೆ ಸುಳ್ಳು ಹೇಳೋದು, ಜನರಿಗಾಗಿ ನಾನು ಅಳ್ತೀನಿ ಅಂತ. ಯಾವ ವ್ಯಕ್ತಿ ಜನರಿಗಾಗಿ ಅಳಲ್ಲ. ಅಳುವ ವ್ಯಕ್ತಿ ಮಹಾನ್ ಸ್ವಾರ್ಥಿ, ಅರ್ಥ ಮಾಡ್ಕೊಳ್ಳಿ. ಯಾರು ಅಳುತ್ತಾರೆ ಅವರಂಥ ಸ್ವಾರ್ಥಿ ಇನ್ಯಾರೂ ಇಲ್ಲ. ಅವರು ಅಳುವುದು ತಮಗಾಗಿ, ಸಮಾಜಕ್ಕಾಗಿ ಯಾವನಾರು ಅಳ್ತಾನೆ ಅನ್ನುವುದು ಸುಳ್ಳು.
ಸಾಧ್ಯನೇ ಇಲ್ಲ ಅದು. ಯಾರೊಬ್ಬರು ಇನ್ನೊಬ್ಬರಿಗಾಗಿ ದುಃಖ ಪಡೋದೇ ಇಲ್ಲ, ತಮಗಾಗಿ ತಾವು ದುಃಖ ಪಡ್ತಾರೆ. ಸೆಲ್ಫ್ ಪಿಟಿ ಅಂತಾರೆ. ಆ ಸೆಲ್ಫ್ ಪಿಟಿ ಒಂದು ಚಟ, ಅದು ಆ ಚಟ ಬಿಡಲ್ಲ. ಅಂಥ ಸೆಲ್ಫ್ ಪಿಟಿಗೆ ನೀವು ಸಿಕ್ಕಾಕೊಂಡಿದ್ದೀರಿ. ನಿಮ್ಮ ಬಗ್ಗೆ ನೀವೇನೇ ಏನೇನೋ ಭ್ರಮಿಸಿಕೊಂಡು ಕಣ್ಣೀರು ಹಾಕೋದು. ನಾನು ಈ ದೇಶದ ಪ್ರಧಾನಿ ಆಗಬೇಕಾಗಿತ್ತು ಅಂತ ನಾವು ಕಣ್ಣೀರು ಹಾಕಿದ್ರೆ ಅದಕ್ಕಿಂತ ಮೂರ್ಖತನ ಯಾವುದೂ ಇಲ್ಲ ಅಲ್ವಾ? ಅಂಥ ಸ್ಥಿತಿ ಬಂದಿದೆ ಅಂತ ಹೇಳ್ತೀನಿ. ಮೂರು ವಿಚಾರನ ಟಚ್ ಮಾಡಿದ್ದೀನಿ. ಒಂದು ಪುಡಾರಿ ಹೇಳಿಕೆ, ಸೊ ಮುಖ್ಯಮಂತ್ರಿಗಳದ್ದು, ಅದಕ್ಕೆ ಬಂದ ಪ್ರತಿಕ್ರಿಯೆ. ಇನ್ನೊಂದು ವಕ್ಫ್ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ತೆಗೆದುಕೊಂಡ ತೀರ್ಮಾನ. I am thankful to Siddaramaiah ಆ ವಿಚಾರದಲ್ಲಿ. ಬಟ್ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಏನಿದ್ದಾರೆ, ಅವರು ಸಭೆಯಲ್ಲಿ ಭಾಗವಹಿಸಬೇಕಾಗಿತ್ತು. That much I will tell you. Anyway, ಇದಾಗಿತ್ತು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನಾಳೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಸಹಾಯ ಮಾಡಿ, ಪ್ರತಿಕ್ರಿಯೆಯನ್ನು ನೀಡಿ. ನೀವು ಅತಿ ಕ್ಷುಲ್ಲಕವಾದ ಪ್ರತಿಕ್ರಿಯೆ ನೀಡಿದ್ರೆ ನಾನೇನು ಪ್ರತಿ ನಾನು ಅದಕ್ಕೆ ಮತ್ತೆ ಪ್ರತಿಕ್ರಿಯೆ ಕೊಡಲ್ಲ. ಬೈತಾ ಹೋದರೆ ನೀವು ಎಕ್ಸ್ಪೋಸ್ ಆಗ್ತೀರಿ. ನೀವು ನಗ್ನರಾದರೆ ನಾನು ಯಾಕೆ? ನನ್ನನ್ನು ವೈಯಕ್ತಿಕವಾಗಿ ಬೈದ ಮೂಲಕ ನೀವು ನಗ್ನರಾಗ್ತೀರಿ. ಬಟ್ಟೆ ಬಿಚ್ಚಿ ನಿಂತ್ಕೊಂಡ್ರೆ ನಿಮ್ಮ ಹಣೆ ಬರ ಜನ ನೋಡಿ. ಎನಿವೆ, ಎಲ್ಲರಿಗೂ ಕೂಡ ಶುಭರಾತ್ರಿ, ನಮಸ್ಕಾರ.